4 ದಿನ ಬದುಕಿದರೇನು, 3 ದಿನ ಬದುಕಿದರೇನು, 2 ದಿನ ಬದುಕಿದರೇನು, 1 ದಿನ ಬದುಕಿದರೇನು, ಲೇಷನಿಸಿಕೊಂಡು ಕೂಡಲ ಸಂಗನ ಶರಣರಲ್ಲಿ ಒಂದು ಕ್ಷಣ ಬದುಕಿದರೆ ಸಾಕು. ಆರಂಭದಲ್ಲಿ ಬಸವಾದಿ ಶರಣರನ್ನ, ಸಿರಹಟ್ಟಿಯ ಕರ್ತೃ ಜಗದ್ಗುರು ಮಹಾತಪಸ್ವಿ ಫಕೀರೇಶ್ವರರನ್ನ, ಹಾನಗಲ್ ಕುಮಾರ ಮಹಾಶಿವಯೋಗಿಗಳನ್ನು ಸ್ಮರಣೆ ಮಾಡಿ, ಶ್ರೀ ಶೇಖರ್ಗೌಡರು ಮಾಲಿ ಪಾಟೀಲ್ ಅವರ 66ನೇ ವರ್ಷದ ಜನ್ಮದಿನೋತ್ಸವ ಸಮಾರಂಭದ ಈ ವೇದಿಕೆಯಲ್ಲಿ ವಿರಾಜಮಾನರಾದ ಅಮರೇಗೌಡರು ಪಾಟೀಲ್ರ ಮೊದಲು ಮಾಡಿಕೊಂಡು ಎಲ್ಲ ಗೌರವಾನ್ವಿತ ಹಿರಿಯರೇ, ಶೇಖರ್ಗೌಡರ ಎಲ್ಲ ಬಂಧುಗಳೇ ಮತ್ತು ಅಭಿಮಾನಿಗಳೇ, ಅವರ ಸ್ನೇಹಿತರೆ, ವರದಿಗಾರರೇ, ಎಲ್ಲ ಅಭಿಮಾನಿಗಳೇ, ಅವರು ನಿಮಗೊಂದು ವಿನಂತಿಯನ್ನ ಮಾಡಿಕೊಂಡ್ರು ಶೇಖರ್ಗೌಡರು, ದಯವಿಟ್ಟು ನನಗೆ ಸನ್ಮಾನ ಬೇಡ ಅಂತ. ಸಭೆಯ ಶಿಸ್ತನ್ನ ಕಾಯ್ದುಕೊಳ್ಳೋದೇ ಸನ್ಮಾನನೇ ಹೊರತಾಗಿ ಅವ್ರಿಗೆ ಶಾಲು ಮಾಲೆ ಹಾಕೋದು ಸನ್ಮಾನ ಅಲ್ಲ. ಒಂದ್ ರೀತಿಯಿಂದ ಸನ್ಮಾನದ ಹೆಸರಿನಲ್ಲಿ ಮಾಡುವ ಅವಮಾನನೂ ಆಗ್ತದೆ. ಹೆಸರು ಸನ್ಮಾನ, ಸಭೆಗೆ ಮಾಡುವ ಅವಮಾನ. ಸನ್ಮಾನ ತನ್ನ ಅರ್ಥವನ್ನ ಕಳೆದುಕೊಳ್ಳಬಾರದು. ಎಲ್ಲಾ ವೇದಿಕೆಗಳು, ಇದು ಒಂದೇ ವೇದಿಕೆ ಅಲ್ಲ, ರಾಜ್ಯದ ಬಹುದೊಡ್ಡ ದೊಡ್ಡ ವ್ಯಕ್ತಿಗಳ ಕಾರ್ಯಕ್ರಮಕ್ಕೆ ನಾವು ಹೋಗ್ತೀವಿ, ನಮ್ಮ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಿರ್ತೀವಿ. ಎಲ್ಲ ಕಾರ್ಯಕ್ರಮಗಳಲ್ಲಿ ಜನಗಳು ಈ ರೀತಿ ನಡೆದುಕೊಳ್ತಿರ್ತಾರೆ. ಅಭಿಮಾನಕ್ಕಾಗಿ ಒಂದು ದಿವಸ ಬಂದಿರ್ತೇವೆ ಅಂದ ಮೇಲೆ ಆ ಅಭಿಮಾನವನ್ನು ಶಾಂತವಾಗಿ ಕುತ್ಕೊಂಡು ಪ್ರದರ್ಶನ ಮಾಡಬೇಕೇ ಹೊರತಾಗಿ ಬೇರೊಂದು ರೀತಿಯಲ್ಲಿ ಅಲ್ಲ ಅನ್ನುವಂತಹ ಒಂದು ಧ್ವನಿಯನ್ನ ಈ ಸಂದರ್ಭದಲ್ಲಿ ಹೇಳಿಕೊಂಡು ಬಹಳ ಮಹತ್ವದ ವಿಚಾರಗಳನ್ನ ರಾಜ್ಯ ಮಟ್ಟದ ನಾಯಕರು ಶೇಖರಗೌಡರು ಪಾಟೀಲ್ರವರನ್ನ ಕುರಿತು ಆಡ್ತಾ ಇದ್ದಾರೆ. ಅಂದ ಹಾಗೆ ಆ ಮಾತುಗಳನ್ನ ನೀವು ಕೇಳ್ಕೋಬೇಕು, ಅವರು ಕೇಳ್ಕೋಬೇಕು. 6 ವರ್ಷಗಳ ಹಿಂದೆ ಆಗಬೇಕಾಗಿರುವಂತಹ ಕಾರ್ಯಕ್ರಮ ಈಗ ಆಗ್ತಾ ಇದೆ. 60ಕ್ಕೆ ಕೆಲವು ಜನರಿಗೆ ಮರಿವಾದ್ರೆ ಇನ್ನು ಕೆಲವರು ಜನರಿಗೆ ಅರಿವಾಗ್ತದೆ ಅಂತಕ್ಕಂಥದ್ದು. 60ಕ್ಕೆ ಅರಳು ಮರಳು ಅಂತ ಒಂದು ಗಾದೆ ಮಾತಿದೆ. ಅಂದ್ರೆ ಬಹುಸಂಖ್ಯಾತರಿಗೆ 60ಕ್ಕ ಅರಿವು ಅಂತಕ್ಕಂತಹದ್ದು ಮರಿವಾಗ್ತದೆ. ಆದ್ರೆ ಶೇಖರಗೌಡ ಪಾಟೀಲ್ರವರಿಗೆ 6 ವರ್ಷದಿಂದ ಹಿಡ್ಕೊಂಡು 66 ವರ್ಷ ಆದ್ರೂ ಕೂಡ ಅರಿವು ಜಾಗೃತವಾಯಿತೇ ಹೊರತಾಗಿ ಮರಿವು ಅನ್ನುವಂಥದ್ದು ಅವ್ರ ಹತ್ರ ಬರಲೇ ಇಲ್ಲ.
66ರಲ್ಲಿ ಅವರ ಅರಿವು ಜಾಗೃತವಾಗಿದೆ. ಆ ಅರಿವಿಗೆ ಸನ್ಮಾನ ಅಂತಕ್ಕಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ ಅಂತಕ್ಕಂತಹದ್ದು. ಅವರು ಒಂದು ವಿಶೇಷವಾಗಿ ನನಗೆ ಕಂಡಿದ್ದು ಅಂತಂದ್ರೆ, ಯಾವುದಾದ್ರೂ ಅಧಿಕಾರದಲ್ಲಿ ಕುಂತಾಗ ಅವರ ಹಸನ್ ಮುಖ ಹೇಗಿರ್ತದೆ, ಆ ಅಧಿಕಾರದಿಂದ ಕೆಳಗಿಳಿದಾಗನೂ ಕೂಡ ಅದೇ ಮುಖ ಇರ್ತದಲ್ಲ, ಅವರ ಪ್ರಸನ್ನತೆ ಎಷ್ಟು ಅಂತಕ್ಕಂಥದ್ದು, ಅವರ ಅರಿವು ಎಷ್ಟು ಜಾಗೃತವಾಗಿದೆ ಅಂತಕ್ಕಂಥದ್ದು ಅವರಲ್ಲಿ ನಾವು ಕಂಡಿದ್ದೇವೆ. ನಾವು ಕೂಡ ಮನು ಬಳಿಗಾರವರ ಹಾಗೆ 20 ವರ್ಷದ ಸಂಪರ್ಕವನ್ನ ಶೇಖರಗೌಡರು ಪಾಟೀಲ್ರವರಲ್ಲಿ ಇಟ್ಕೊಂಡಿರ್ತಕ್ಕಂಥವರು. ಶೇಖರಗೌಡರು ಬಹಳ ಎತ್ತರದ ಸ್ಥಾನದಲ್ಲಿ ಇರಬೇಕಂತ ಬಯಸಿದ ಅಭಿಮಾನಿಗಳಲ್ಲಿ ನಾವು ಮೊದಲಿಗರು ಅನ್ನೋ ಬದಲಿ ನಾವು ಒಬ್ರು ಅಂತ ಹೇಳ್ಕೊಳ್ಳಿಕ್ಕೆ ಬಹಳಷ್ಟು ಖುಷಿ ಅನಿಸುತ್ತೆ ಅಂತಕ್ಕಂಥದ್ದು. ಅವರಿಗೆ ವಿದ್ಯಾ ಕಲಿಸಿದ ಗುರುಗಳು ಇಲ್ಲಿಗೆ ಬಂದಿದ್ದಾರೆ. ಗುರುಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಇಲ್ಲಿ ಅವರು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಬಹಳ ವಿಶೇಷ ಅಂತಂದ್ರ, ಅವರು ಪ್ರೊಫೆಸರ್ ಸಿದ್ದರಾಮಯ್ಯನವರು ಬಹಳ ಮಹತ್ವದ ಮಾತುಗಳನ್ನ ಆಡಿದರು. ನಮ್ಮ ಗುರು ಶಿಷ್ಯ ಸಂಬಂಧ ಹೇಗಿದೆ, ಈ ದೇಶದ ಇತಿಹಾಸದ ಗುರು ಶಿಷ್ಯ ಸಂಬಂಧಗಳು ಹೇಗಿದ್ವು ಅಂತಕ್ಕಂಥ ವಿಚಾರಗಳನ್ನ ಅವರು ಉಲ್ಲೇಖ ಮಾಡ್ತಾ ಇದ್ರು. ಗುರು ಆಗಿರ್ತಕ್ಕಂಥ ಶಿಷ್ಯನ ಏಳಿಗೆಯಲ್ಲಿ ಪಾಲ್ಗೊಳ್ಬೇಕು ಮತ್ತು ಆತನ ಏಳಿಗೆಯನ್ನ ಕಂಡು ಸಂತೋಷ ಪಡಬೇಕು ಅಂತಕ್ಕಂಥದ್ದು. ಅಂತಹ ಏಳಿಗೆಯನ್ನ ಕಂಡು ಸಂತೋಷ ಪಡ್ತಕ್ಕಂತಹ ಗುರುವನ್ನ ಕರೆಸಿ ಇಲ್ಲಿ ಅವರನ್ನ ಗೌರವಿಸಿರ್ತಕ್ಕಂಥದ್ದು ಶೇಖರಗೌಡರ ಒಂದು ಗುಣಗ್ರಾಹ್ಯತೆಗೆ ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ಯಾರ ಹುಟ್ಟು ಸಾರ್ಥಕತೆಯನ್ನ ಪಡೆದುಕೊಂಡಿದೆ ಅವರ ಹುಟ್ಟು ಹಬ್ಬವನ್ನ ಮಾಡಬೇಕಾಗಿರುವಂತ ಅನಿವಾರ್ಯತೆ ಅಭಿಮಾನಿಗಳಿಗೆ ಬಂದು ನಿಲ್ತದೆ ಅಂತಕ್ಕಂಥದ್ದು. ಈ ಭೂಮಿ ಮೇಲೆ ಮುತ್ತುಗಳು ಹುಟ್ಟುತ್ತವೆ. ಈ ಭೂಮಿ ಮೇಲೆ ಮುತ್ತು ಹುಟ್ಟಿದ ಹಾಗೆ ಉಪ್ಪು ಕೂಡ ಹುಟ್ಟುತ್ತದೆ ಮತ್ತು ಬರುಪು ಕೂಡ ಹುಟ್ಟುತ್ತದೆ. ಇವು ಮೂರು ಎಲ್ಲಿ ಹುಡ್ತಾವಪ್ಪ ಅಂದ್ರೆ ನೀರಿನಲ್ಲಿನೇ ಹುಡ್ತಾವ. ಅಲ್ಲಮಾ ಪ್ರಭುದೇವರು ಹೇಳ್ತಾರೆ, ಉಪ್ಪು ಹುಟ್ಟಿತ್ತು ನೀರಿನಲ್ಲಿ, ವಾರಿಕಲ್ಲು ಹುಟ್ಟಿತ್ತು ನೀರಿನಲ್ಲಿ, ಮುತ್ತು ಹುಟ್ಟಿತ್ತು ನೀರಿನಲ್ಲಿ, ಉಪ್ಪು ಕರಗಿದುದು ಕಂಡೆಗೆ, ವಾರಿಕಲ್ಲು ಕರಗಿದ್ದು ಕಂಡೆ, ಮುತ್ತು ಕರಗದೇ ಇದುದು ಕಂಡು ನಾನು ಬೆರಗಾದೆ ಗುಹೇಶ್ವರ ಅಂತ ಅಲ್ಲಮರ ಒಂದು ವಚನ ಬರ್ತದೆ. ಎಷ್ಟೋ ಜನ ನೀವೆಲ್ಲ ನೋಡಿರಬಹುದು, ಸಮುದ್ರದಲ್ಲಿ ಉಪ್ಪು ಕೂಡ ಹುಡುತ್ತದೆ, ಬರುಪು ಕೂಡ ಹುಡುತ್ತದೆ, ಹಾಗೆ ಮುತ್ತು ಕೂಡ ಹುಡುತ್ತದೆ. ಒಂದೇ ನೀರಿನಲ್ಲಿ ಮೂರು ಹುಟ್ಟಿದ್ರು ಕೂಡ ಎರಡು ಕರಗ್ತವೆ, ಒಂದು ಉಳಿತದೆ ಅಂತಕ್ಕಂಥದ್ದು. ಹಾಗೆ ಕುಷ್ಟಗಿ ತಾಲೂಕಿನಲ್ಲಿ ಎಷ್ಟೋ ಜನ ಹುಟ್ಟಿ ಕರಗಿ ಹೋಗಿದ್ದಾರೆ. ಆದ್ರೆ ಕರಗದೇ ಇರುವಂತಹ ಒಂದು ಮುತ್ತು ನಮ್ಮ ತಾಲೂಕಿನೊಳಗಂತಂದ್ರೆ ಅದು ಶೇಖರಗೌಡರು ಅಂತಕ್ಕಂಥದ್ದನ್ನ ಅಭಿಮಾನದಿಂದ ಹೇಳಬೇಕಾಗ್ತದೆ. ಒಬ್ಬ ವ್ಯಕ್ತಿ ಹೇಗೆ ಬದುಕಬೇಕು ಅಂತಕ್ಕಂಥದ್ದನ್ನ ಡಿ.ವಿ. ಗುಂಡಪ್ಪನವರು ಬರೀತಾರೆ. ಹುಲ್ಲಾಗು ಬೆಟ್ಟದಡಿ, ಏನಾಗಬೇಕು ಮನುಷ್ಯ ಅಂತಂದ್ರೆ ಬೆಟ್ಟದ ತೆಳಗಿನ ಹುಲ್ಲಾಗಬೇಕು ಅಂತಕ್ಕಂಥದ್ದು. ಹುಲ್ಲು ಬೆಟ್ಟದ ತುದಿಯಲ್ಲೂ ಹುಟ್ಟುತ್ತೆ, ಬೆಟ್ಟದ ಕೆಳಗೂ ಕೂಡ ಹುಟ್ಟುತ್ತೆ. ಆದ್ರೆ ತುದಿಯಲ್ಲಿ ಹುಟ್ಟುವ ಹುಲ್ಲು ಯಾವುದೇ ಪ್ರಾಣಿ ಪಕ್ಷಿಗಳಿಗೆ ಅದು ನಿಲುಕುವಂತಹದ್ದಲ್ಲ. ಆದರೆ ತಿನ್ನುವ ಪ್ರಾಣಿಗಳಿಗೆ ನಿಲುಕಬೇಕಾಗಿತ್ತು ಅಂದ್ರೆ ನೀನು ಹುಲ್ಲಾಗು ಎಲ್ಲಿ ಅಂತಂದ್ರೆ ಬೆಟ್ಟದ ಕೆಳಗೆ. ಒಬ್ಬ ವ್ಯಕ್ತಿ ಎಲ್ಲರಿಗೂ ನಿಲುಕುವಂತಹ ವ್ಯಕ್ತಿತ್ವವನ್ನ ಬದುಕಬೇಕು ಅಂತಕ್ಕಂಥದ್ದು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು. ನಿಮ್ಗೆಲ್ಲ ಗೊತ್ತು, ಮಲ್ಲಿಗೆ ಕಾಡ ಮಲ್ಲಿಗೆ ಆಯಿತು ಅಂತಂದ್ರೆ ಯಾರಿಗೆ ತಾನೇ ಉಪಯೋಗ? ಮಲ್ಲಿಗೆ ಮನೆಯಲ್ಲಿ ಅರಳಿದ್ದು ಎಲ್ಲರಿಗೂ ಉಪಯೋಗ ಆಗ್ತದೆ, ಕಾಡಿನಲ್ಲಿ ಅರಳಿರ್ತಕ್ಕಂಥ ಮಲ್ಲಿಗೆ ನಿರರ್ಥಕತೆಯನ್ನು ಹೊಂದುತ್ತದೆ ಅಂತಕ್ಕಂಥದ್ದು. ಹಾಗೆ ಬಹುಶಃ ಮನೆಯ ಮಲ್ಲಿಗೆ ಆಗುವಂತೇನು ಗುಂಡಪ್ಪನವ್ರು ಹೇಳ್ತಾರ, ನಮ್ಮ ಕುಷ್ಟಗಿ ನಾಡಿನ ಮಲ್ಲಿಗೆಯಂತೆ ಬದುಕಿರ್ತಕ್ಕಂಥವ್ರು ಯಾರು ಅಂದ್ರೆ ಶೇಖರಗೌಡರು. ಅವರ ಬದುಕು ಘಮಘಮಿಸ್ತಾ ಇದೆ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಅಭಿಮಾನ ಅನಿಸುತ್ತೆ ಅಂತಕ್ಕಂಥದ್ದು. ಇನ್ನೂ ಒಂದೇನ್ ಹೇಳ್ತಾರಪ್ಪ ಅಂತಂದ್ರ, ಕಲ್ಲಾಗು ಕಷ್ಟಗಳ ವಿಧಿಮಳೆ ಸುರಿಯೇ. ನಾವು ಕಷ್ಟಗಳು ಅಂತಕ್ಕಂಥವು ಯಾರಿಗೆ ಬರೋದಿಲ್ಲ. ನಮ್ಮಂತಹ ಸನ್ಯಾಸಿಗಳನ್ನ ಹಿಡ್ಕೊಂಡು ಎಲ್ಲ ಸಂಸಾರಿಗಳಿಗೂ ಕೂಡ, ಮಹಾರಾಜರಿಗೂ ಕೂಡ, ರಾಷ್ಟ್ರವನ್ನಾಳುವ ನಾಯಕರಿಗೂ ಕೂಡ ಕಷ್ಟಗಳು ಬಂದೇ ಬರ್ತವೆ. ಕಷ್ಟಗಳು ಬಂದಂತಹ ಸಂದರ್ಭದಲ್ಲಿ ಬದುಕಿನ ಸಾರ್ಥಕತೆಯನ್ನು ಹೊಂದಬೇಕಾಗಿತ್ತು ಅಂತಂದ್ರೆ, ಈ ವಿಧಿಯ ಮಳಿ ಸುರಿಯುವಂತಹ ಸಂದರ್ಭದಲ್ಲಿ ಒಂದು ಕಲ್ಲು ಹೇಗೆ ಕರಗದೆ ಇರ್ತದೆ, ಹಾಗೆ ಒಬ್ಬ ಮನುಷ್ಯ ಎಷ್ಟೋ ಕಷ್ಟಗಳು ಸುರಿತಾ ಇರಬೇಕಾದ್ರೆ ಕಲ್ಲು ಬಂಡೆಯ ಹಾಗೆ ಗಟ್ಟಿಯಾಗಿರ್ಬೇಕು ಅಂತಕ್ಕಂತಹ ಮಾತನ್ನ ಹೇಳ್ತಾರೆ. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ. ಅಂದ್ರೆ ಎಲ್ಲಿ ಎಷ್ಟೋ ಜನ ಬೆಲ್ಲ ಮತ್ತು ಸಕ್ಕರೆಯ ಕಾಣದೇ ಇರತಕ್ಕಂತಹ ಜನಗಳಿದ್ದಾರೆ. ನೀನು ಹೇಗೆ ಬದುಕಬೇಕು ಅಂತಂದ್ರೆ ಸಾಮಾನ್ಯ ಜನರಿಗೆ ಬೆಲ್ಲ ಆಗು, ಸಾಮಾನ್ಯ ಜನರಿಗೆ ಸಕ್ಕರೆಯಾಗು ಅಂತಕ್ಕಂತಹ ಮಾತನ್ನ ಅವ್ರು ಹೇಳ್ತಾ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಒಂದು ಮಾತನ್ನ ಕೊನೆಗೆ ಬಳಸ್ತಾರೆ. ನಾವು ಎಂತಹ ಬದುಕನ್ನ ಬದುಕಬೇಕು ಅಂತಂದ್ರೆ ಎಲ್ಲರ ಜೊತೆಗೆ ಒಂದಾಗುವ ಬದುಕನ್ನ ನಾವು ಬದುಕಬೇಕು ಅಂತಕ್ಕಂತಹದ್ದು. ಇವತ್ತಿನ ಸಂಭ್ರಮವನ್ನು ನೋಡಿಕೊಂಡಾಗ ಎಲ್ಲರ ಜೊತೆಗೆ ಬೆಲ್ಲದ ಚಾಗಿ ಬದುಕಿರ್ತಕ್ಕಂಥ ಬದುಕು ನಮ್ಮ ಶೇಖರಗೌಡರದು ಅಂತಕ್ಕಂತಹದ್ದನ್ನು ಕೂಡ ಈ ಸಂದರ್ಭದಲ್ಲಿ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇವೆ. ಅವರು ಏನನ್ನ ಗಳಿಸಿದ್ರು ಅಂತಂದ್ರೆ ಇವತ್ತಿನ ದಿವಸ ಕಂಡಿದ್ದು ಬಹುಸಂಖ್ಯಾತ ಆದರ್ಶ ವ್ಯಕ್ತಿಗಳ ಸಮೂಹವನ್ನು ಅವರು ಗಳಿಸಿದ್ರು ಅಂತಕ್ಕಂಥದ್ದು ಇಡೀ ಸಭೆಯನ್ನ ನೋಡಿಕೊಂಡಾಗ ನಮಗೆ ಗೊತ್ತಾಯ್ತು ಅಂತಕ್ಕಂಥದ್ದು. ಅಮರೇಗೌಡರಂತ ಒಬ್ಬ ದೊಡ್ಡ ನಾಯಕರು ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಹಾಗೆ ಈ ಸಭೆಯ ನೇತೃತ್ವವನ್ನು ವಹಿಸಿಕೋಬೇಕಾದ್ರೆ ಶೇಖರಗೌಡರ ನಡೆ ಎಷ್ಟು ವಿಶೇಷವಾಗಿತ್ತು ಅಂತಕ್ಕಂತಹದ್ದು ನಮಗೆ ಗೊತ್ತಾಗುತ್ತೆ ಅಂತಕ್ಕಂತಹದ್ದು. ಮಾಜಿ ಸಚಿವರು, ಈ ನಾಡಿನ ನಾಯಕರು ಈ ಕಾರ್ಯಕ್ರಮದ ಕರ್ಣಧಾರತ್ವವನ್ನು ವಹಿಸಿಕೊಂಡು ಅವರನ್ನ ಸನ್ಮಾನ ಮಾಡುವ ಕಾರ್ಯಕ್ರಮವನ್ನ ಇಟ್ಕೊಳ್ತಾರೆ ಅಂತಂದ್ರೆ ಬಹುಶಃ ನಮ್ಮ ಶೇಖರಗೌಡರ ಬದುಕು ಸಾರ್ಥಕವಾಗಿರ್ತಕ್ಕಂಥದ್ದು. ಅವರ ಬದುಕು ಹೇಗಿದೆ ಅಂತಕ್ಕಂಥದ್ದನ್ನ ಇಲ್ಲಿ ಎರಡು ಪುಸ್ತಕಗಳನ್ನು ತರುವುದರೊಂದಿಗೆ ಇಲ್ಲೆಲ್ಲ ತೆರೆದಿಟ್ಟಿರುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಒಂದು ಅವರ ಕಥನ, ಪ್ರವಾಸ ಕಥನ, ಇನ್ನೊಂದು ಅವರ ಅಭಿನಂದನಾ ಗ್ರಂಥ ಅಂತಕ್ಕಂಥದ್ದು. ಎರಡು ಗ್ರಂಥಗಳು ಬಹಳ ಸುಂದರವಾಗಿ ಮುದ್ರಣಗೊಂಡಿದ್ದಾವೆ, ಬಹಳ ಆದರ್ಶ ರೀತಿಯೊಳಗೆ ಪ್ರಕಟಗೊಂಡಿದ್ದಾವೆ. ಅಂತಹ ಗ್ರಂಥಗಳನ್ನು ಅವರಿಗೆ ಸಮರ್ಪಣೆ ಮಾಡಿದಿರಿ. ಇನ್ನೂ ಕೆಲವೇ ಕೆಲವು ಜನ ಈ ವೇದಿಕೆಯಲ್ಲಿ ಮಾತಾಡುವವರಿದ್ದಾರೆ. ಅವರ ಮಾತುಗಳನ್ನು ತಾವು ಶಾಂತವಾಗಿ ಕೂತುಕೊಂಡು ಕೊನೆ ಗಳಿಗೆಯಲ್ಲಿ ಎಲ್ಲರೂ ಸನ್ಮಾನ ಮಾಡಿ ಒಂದು ನೆನಪಿಗಾಗಿ ಒಂದು ಫೋಟೋ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ರಿ. ಸಮೂಹದಲ್ಲಿ ನಿನ್ನಿಲ್ಲದ ಮೊನ್ನೆ ಒಬ್ಬ ದೊಡ್ಡ ನಾಯಕರದು 75 ವರ್ಷದ ಹುಟ್ಟುಹಬ್ಬಕ್ಕೆ ಹೋಗಿದ್ವಿ ನಾವು. ಬಹುಶಃ ಅವರು ಮೂರ್ಛೆ ಹೋಗಿ ಬೀಳೋದು ಒಂದೇ ಬಾಕಿ ಉಳಿದಿತ್ತು. ನಾವು ಒಬ್ಬರೇ ಸ್ವಾಮಿಗಳಿದ್ದೀವಿ ಅಲ್ಲಿ, ಇಲ್ಲಿದ್ದ ಹಾಗೆ ಅವ್ರು ಮೂರ್ಛೆ ಹೋಗಿ ಬೀಳೋದು ಒಂದು ಬಾಕಿ ಉಳಿದಿತ್ತು. ಬಿಟ್ರೆ ಯಾರೋ ಬಂದು ಪಾಪ ಬಾಯಾಗ ಸಕ್ಕರೆ ಹಾಕ್ತಾ ಇದ್ರು, ಇನ್ಯಾರೋ ಬಂದು ನೀರ್ ಹಾಕ್ತಾ ಇದ್ರು. ಇದು ಎಂತಹ ಜನ್ಮದಿನಪ್ಪ ಅಂತೇಳಿ ಅನ್ನುವಂತ ಭಾವನೆ ನಮ್ಮಲ್ಲಿ ಬಂದಿತ್ತು ಅಂತಕ್ಕಂಥದ್ದು. ಇವತ್ತಂತೂ ಶಾಂತವಾಗಿ ಕುತ್ಕೊಂಡಿದ್ದೀರಿ. ಇನ್ನು ಅರ್ಧ ತಾಸಿದೆ, ಶಾಂತವಾಗಿ ಕುತ್ಕೊಂಡ್ರಿ ಅಂತಂದ್ರೆ ಬಹಳ ಒಳ್ಳೇದಾಗತ್ತೆ. ಮುಂದೆ ನೀವು ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಯಾರನ್ನ ಸನ್ಮಾನ ಮಾಡಕ್ ಹೊಂಟಿದ್ದೀರಿ, ಅವರು ಶಾಂತವಾಗಿ ಕುಂತಾಗ ಸನ್ಮಾನ ಮಾಡಿದ್ರೆ ನಿಮ್ಮ ಸನ್ಮಾನಕ್ಕೆ ಬೆಲೆ ಬರುತ್ತೆ ಅಂತಕ್ಕಂತಹದ್ದು, ಅವರಿಗೆ ಗೌರವ ಕೊಟ್ಟಂಗಾಗುತ್ತೆ ಅಂತಕ್ಕಂತಹ ಮಾತನ್ನ ತಮ್ಮೆಲ್ಲರ ಗಮನಕ್ಕೆ ನಾ ತರ್ಲಿಕ್ಕೆ ಬಯಸ್ತಾ, ನಾನು ಕೂಡ ಇದೇ ತಾಲೂಕಿನಲ್ಲಿ ಹುಟ್ಟಿ ಸಿರಹಟ್ಟಿಯ ಜಗದ್ಗುರು ಪೀಠಕ್ಕೆ ಮಠಾಧಿಪತಿಯಾಗಿದ್ದೇನೆ. ಬಹುಶಃ ಒಂದು ಕಡೆಗೆ ಒಳಗೆ ಸಂತೋಷ ಏನಂದ್ರ, ಶಿರಹಟ್ಟಿ ಸ್ವಾಮಿಗಳು ಅಂತ ನಾವು ಅನಿಸಿಕೊಂಡಿದ್ರು ಕೂಡ ನಮ್ಮ ತಾಲೂಕಿನಲ್ಲಿ ಎಷ್ಟೆಷ್ಟು ಚಲೋ ಮಂದಿ ಹುಟ್ಟ್ಯಾರಲ್ಲ ಅಂತಕ್ಕಂತಹ ಖುಷಿ ನಮಗಾಗಿದೆ ಅಂತಕ್ಕಂತಹದ್ದು. ಕುಷ್ಟಗಿ ತಾಲೂಕಿನಲ್ಲಿ ಚಲೋ ಗಿಡ ಹುಟ್ಟಿರ್ಲಿಕ್ಕಿಲ್ಲ, ಬಹುಶಃ ಚಿನ್ನ ಹುಟ್ಟಿರ್ಲಿಕ್ಕಿಲ್ಲ, ಬೆಳ್ಳಿ ಹುಟ್ಟಿರ್ಲಿಕ್ಕಿಲ್ಲ, ಆದ್ರೆ ಈ ಕುಷ್ಟಗಿ ತಾಲೂಕಿನಲ್ಲಿ ಚಲೋ ಜನ ಹುಟ್ಟಿದ್ದಾರೆ ಅಂತಕ್ಕಂತಹದ್ದನ್ನ ನಾವು ಬಹಳ ಅಭಿಮಾನದಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ಕುಷ್ಟಗಿ ತಾಲೂಕು ಇವತ್ತಿನ ತನಕ ಯಾವುದು ಕೋಮು ಗಲಭೆಗಳಿಗೆ ಹೆಸರಾಗ್ಲಿಲ್ಲ, ಯಾವುದೇ ದುಷ್ಟ ಕೆಲಸಗಳಿಗೆ ಹೆಸರಾಗ್ಲಿಲ್ಲ. ಕುಷ್ಟಗಿ ತಾಲೂಕು ಎದಕ್ಕೆ ಹೆಸರಾಯ್ತು ಅಂದ್ರೆ ಆದರ್ಶಕ್ಕೆ ಹೆಸರಾಯ್ತು. ಆ ಆದರ್ಶದ ಕುಷ್ಟಗಿ ತಾಲೂಕಿನಲ್ಲಿ ಅಗ್ರಗಣ್ಯರು ಯಾರಪ್ಪ ಅಂದ್ರೆ ನಮ್ಮ ಶೇಖರಗೌಡರು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಕೂಡ ಬಸವಾದಿ ಶರಣರಲ್ಲಿ ಏನನ್ನ ಹಾರೈಸ್ತೇವೆ, ಬಯಸ್ತೇವೆ ಅಂತಂದ್ರೆ ಶೇಖರಗೌಡರಿಗೆ ಇನ್ನೂ ಕೂಡ ಇಂತಹ ಗೌರವಗಳು ಸದಾಕಾಲ ಲಭಿಸ್ತಾ ಇರಲಿ, ಅವರಿಗೆ ಆರೋಗ್ಯ ಆಯುಷ್ಯ ವೃದ್ಧಿ ಆಗಲಿ ಅಂತೇಳಿ ನಮ್ಮ ಮಾತುಗಳನ್ನ ಅವರಿಗೆ ಸನ್ಮಾನ ಮಾಡೋದ್ರೊಂದಿಗೆ ಮುಗಿಸ್ತೇವೆ.
ಹಲ್ ಹಲ್.
ಆತ್ಮೀಯರೇ, ಯಾರು ಎದ್ದೋಗ್ಬಾರ್ದು, ನಂದು ಭಾಷಣ ಐತೆ ಅಧ್ಯಕ್ಷರದು. ಮತ್ತೆ ಯಾರ್ಯಾರು ಎದ್ದು ಹೋಗ್ರಿ ಅವ್ರದ್ದು ಲಿಸ್ಟ್ ಮಾಡಕ್ಕೆ ಅಲ್ಲಿ ನಿಂದ್ರಿಸಿ ನಾನು. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಈಗ ಶೇಖರ್ ಗೌಡ್ರು ಮಾತಾಡ್ತಾರೆ ಅರ್ಧ ತಾಸು, ನಂದು ಅರ್ಧ ತಾಸು ಐತೆ. ಅದಕ್ಕೆ ದಯವಿಟ್ಟು ಉಂಡು ಬಂದಿರಿ ನೀವು. ಉಂಡಿರಲಿಲ್ಲ, ನಾವು ಉಣ್ಲಾರ್ದಾಗ ನಿಂತೀವಿ. ಏನ ಶಣಯ, ಮತ್ತೆ ಎದ್ದು ಹೋದ್ರೆ ಅದು ತಿಪ್ಲನಾಗತ್ತೆ ನೋಡು.
ಖಂಡಿತ ಬಂಧುಗಳೇ, ಪರಮ ಪೂಜ್ಯರು ದಿಂಗಾಲೇಶ್ವರ ಮಹಾಸ್ವಾಮಿಗಳು ನಮ್ಮ ಕುಷ್ಟಗಿ ನೆಲದವರು ಅನ್ನೋದು ಬಹಳ ಅಭಿಮಾನದ ಸಂಗತಿ. ಬಹಳ ಅದ್ಭುತವಾದ ಮಾತುಗಳನ್ನು ಅವರು ಆಡಿದ್ದಾರೆ. ಬಹುಶಃ ತೊಟ್ಟಿಲ ಹೊತ್ತುಕೊಂಡು ತವರ್ಬಣ್ಣ ಉಟ್ಟುಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ಹೋಗುವಾಗ ತವರೂರ ತಿಟ್ಟೆತ್ತಿ ತಿರುಗಿ ನೋಡ್ಯಾಳ ಅಂತಕ್ಕಂಥ ಭಾವ. ಆದ್ರೆ ಪರಮ ಪೂಜ್ಯ ಜಗದ್ಗುರು ದಿಂಗಾಲೇಶ್ವರ ಮಹಾಸ್ವಾಮಿಗಳು, ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ನಮ್ಮ ಕುಷ್ಟಗಿ ತಾಲೂಕಿನ ಬೊಮ್ಮನಾಳದಲ್ಲಿ ಜನ್ಮಿಸ್ತಾರೆ. ಅವರು ಈ ನಾಡಿನ ದೊಡ್ಡ ಪೂಜ್ಯರಾಗಿ ಹೊರಹೊಮ್ಮುತ್ತಾರೆ ಅನ್ನೋದು ಬಹಳ ನಮ್ಮ ನೆಲದ ಒಂದು ಹೆಮ್ಮೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಪೂಜ್ಯರಿಗೆ ಪ್ರಣಾಮಗಳನ್ನ ಸಲ್ಲಿಸಿ ಬಂಧುಗಳೇ, ಶೇಖರಗೌಡ ಮಾಲಿ ಪಾಟೀಲ್ ಅವರು ಮಾತನಾಡೋದಕ್ಕಿಂತ ಮುಂಚೆ.